Hi, welcome to our channel. ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿದರೆ ಏನು ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. ಮನೇಲಿ ನೀವೇನಾದರೂ ಬಟ್ಟೆ ಹೊಲಿತಾ ಬಟ್ಟೆ ಹೊಲಿಯೋರಾಗಿದ್ದರೆ ಈ ಕೆಲಸ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಇವತ್ತೇ ಈ ಕೆಲಸನ ನಿಲ್ಲಿಸ್ಬಿಡಿ. ಇಲ್ಲ ಅಂದರೆ ನೀವೆಷ್ಟೇ ಟೈಲರಿಂಗ್ ಕೆಲಸ ಮಾಡಿದ್ರೂ ಏಳಿಗೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಆದರೆ ನಮಗೆ ಶ್ರಮಕ್ಕೆ ತಕ್ಕನಾಗಿರೋ ಫಲ ಸಿಗಲ್ಲ. ಈಗ ಮನೆ ಮ್ಯಾನೇಜ್ ಮಾಡೋದು, ಮನೆ ಮ್ಯಾನೇಜ್ ಮಾಡಿಕೊಂಡು ಅದರಲ್ಲೇ ನಾವು ಮಕ್ಕಳನ್ನ ನೋಡಿಕೊಂಡು ಬಟ್ಟೆ ಹೊಲಿಯೋದು ಅಂತಂದರೆ ಸುಮ್ಮನೆ ಅಲ್ಲ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ. ಬಟ್ ಆದರೆ ಕೆಲಸ ಮಾಡಿದ್ದಕ್ಕೆ ತಕ್ಕನಾಗಿ ನಮಗೆ ಫಲ ಅನ್ನೋದೇ ಸಿಗಲ್ಲ. ಏನು ಅಂದರೆ ಕೆಲವ್ರ ಮನೆಯಲ್ಲಿ ಬಟ್ಟೆ ಹೊಲಿಯೋರಿಗೆ ಸಪೋರ್ಟ್ ಮಾಡೋರು ಇರ್ತಾರೆ, ಕೆಲವು ಮನೇಲಿ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಮನೆ ಮ್ಯಾನೇಜ್ ಮಾಡಿಕೊಂಡು, ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ ಅಂದ್ಕೊಳ್ಳಿ, ಅವ್ರನ್ನ ನೋಡಿಕೊಂಡು ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಅವ್ರನ್ನ ನೋಡಿಕೊಂಡು ಅವ್ರಿಗೆ ಸ್ಕೂಲಿಗೆ ಕಳಿಸ್ಬೇಕು. ಮತ್ತು ಏಜ್ ಆಗಿರೋರು ಇರ್ತಾರೆ, ಇವ್ರನ್ನೆಲ್ಲ ನೋಡ್ಕೊಳೋದ್ರ ಜೊತೆಗೆ ನಾವು ಬಟ್ಟೆ ಕೆಲಸ ಮಾಡ್ತಿರ್ತೀವಿ. ಬಟ್ ಆದರೂ ಬಟ್ಟೆ ಕೆಲಸ ನಾವು ಏನೇ ಮಾಡಿ ಎಷ್ಟೇ ಬಟ್ಟೆ ಹೊಲಿದ್ರೂ ನಮಗೆ ಏಳಿಗೆ ಅನ್ನೋದು ಕಾಣಲ್ಲ. ಏನಕ್ಕೆ ಅಂತಂದರೆ ನಾವು ಮನೇಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತಾಯಿರ್ತೀವಿ. ಈ ತಪ್ಪುಗಳಿಂದನೇ ನಾವು ಯಾ ಏಳಿಗೆ ಕಾಣೋದಕ್ಕೆ ಆಗಿರಲ್ಲ. ಆ ತಪ್ಪುಗಳು ಏನೇನು ಅಂತೇಳಿ ನಾನು ಕೆಲವೊಂದು ಪಾಯಿಂಟ್ಸ್ನ ಹೇಳ್ತೀನಿ. ಅದೇನಾದರೂ ನಿಮ್ಮ ನೀವೇನಾದರೂ ಮಾಡ್ತಾಯಿದ್ದರೆ ಇವತ್ತೇ ನಿಲ್ಲಿಸಿ. ಈ ಥರ ನೀವು ಇದನ್ನು ನಿಲ್ಲಿಸೋದ್ರಿಂದ, ನಿಮಗೆ ಈ ಮಾಡೋ ಕೆಲಸ ನಿಲ್ಲಿಸೋದ್ರಿಂದ ನೀವು ಟೈಲರಿಂಗ್ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮುಂದುವರಿಯೋದಕ್ಕೆ ಕಾರಣ ಆಗುತ್ತೆ. ನೀವೇನಾದರೂ ಈ ಕೆಲ್ಸಗಳು ಮಾಡ್ತಾ ಇರ್ತೀರ ಅಂತಂದರೆ ದುಡಿಯಲ್ಲ ಅಂತಲ್ಲ, ಬಟ್ಟೆನೂ ಚೆನ್ನಾಗಿ ಬರ್ತಾ ಇರುತ್ತೆ, ದುಡಿತೀರ, ಬಟ್ ಆ ದುಡ್ಡು ನಿಮ್ಮ ಹತ್ರ ಉಳಿತಾ ಇರಲ್ಲ. ಈಗ ಯಾರೋ ಬಂದು ಒಂದು ಸಾವಿರ ಕೊಟ್ಟೋಗ್ತಾರೆ ಅಂದ್ಕೊಳ್ಳಿ, ಅದನ್ನು ಬಂದ್ಬಿಟ್ಟು ಇನ್ನೊಬ್ರು ಯಾರು ನನಗೆ ಕಷ್ಟನೋ ಏನೋ ಅಂತ ಹೇಳಿ ಕೇಳ್ತಾರೆ, ಕೊಟ್ಬಿಡ್ತೀರ ಅವ್ರಿಗೆ. ಮತ್ತೆ ನೀವು ಕೊಟ್ಟಿರೋ ಹಣ ನಿಮಗೆ ವಾಪಸ್ ಬರಲ್ಲ. ಬೇಗ ನೀವೇ ಕಷ್ಟದಲ್ಲಿರ್ತೀರ, ಇನ್ನೊಬ್ರಿಗೆ ಎಲ್ಪ್ ಮಾಡೋಣ ಅಂತ ಹೋಗ್ತೀರ, ಆಗ ಮತ್ತೆ ಸಂಕಷ್ಟದಲ್ಲೇ ಸಿಗಾಕೋತೀರ. ಈ ಥರ ಮತ್ತು ಬಟ್ಟೆಗಳೇನೋ ಬರ್ತಾ ಇರುತ್ತೆ, ತುಂಬ ಬಟ್ಟೆಗಳು ನಿಮಗೆ ಹೊಲಿಯೋದಕ್ಕೂ ಆಗ್ತಾ ಇರಲ್ಲ. ಕೆಲವೊಂದು ಪ್ರಾಬ್ಲಮ್ಸು, ಎಲ್ದು ಎಲ್ತ್ ಇಶ್ಯೂಸ್ ಆಗ್ಬೋದು, ಮನೇಲಿ ಜಗಳ ಕಿರಿಕಿರಿ ಎಲ್ಲನೂ ಆಗ್ತಾಯಿರುತ್ತೆ. ಈ ಒಂದು ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡ್ತಾಯಿದ್ರೆ. ಹಾಗಾಗಿ ಆ ಟಿಪ್ಸ್ಗಳು ಏನು ಅಂತೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸಾಧ್ಯ ಆದರೆ ಇವತ್ತಿಂದನೇ ಅದನ್ನು ನೀವು ಮಾಡೋದನ್ನು ಬಿಟ್ಟರೆ ನೀವು ಟೈಲರಿಂಗಲ್ಲಿ ತುಂಬ ಏಳಿಗೆ ಆಗೋದಕ್ಕೆ ಸಹಾಯ ಆಗುತ್ತೆ.
ಆ ಇದರಲ್ಲಿ ಮೊದಲನೇ ಪಾಯಿಂಟ್ ಏನು ಅಂತಂದರೆ, ನೀವು ಮನೆಯಲ್ಲಿ ಏನಾದರೂ ಬಟ್ಟೆ ಹೊಲಿತಾ ಇದ್ದೀರಾ ಅಂತ ಅಂದರೆ ನೀವೇನು ಮಾಡಬೇಕು ಅಂತಂದರೆ, ಮನೇಲಿ ಬಟ್ಟೆ ಹೊಲಿತಾ ಇದ್ದರೆ ಆದಷ್ಟು ಹೊರ್ಗಡೆ ಏನಾದರೂ ಮಾಡ್ಕೊಳೋದಕ್ಕೆ ಸಾಧ್ಯ ಆದರೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅಕಸ್ಮಾತು ನಮಗೆ ಸಾಧ್ಯನೇ ಆಗಲ್ಲ ಅನ್ನೋ ಇದ್ದಿದ್ದರೆ ಮನೆಯಲ್ಲಿ ಅದಕ್ಕೆ ಅಂತಲೇ ಸಪ್ರೇಟ್ ಒಂದು ಜಾಗ ಮಾಡಿ. ಇಲ್ಲ ಅಕಸ್ಮಾತ್ ನಮಗೆ ಆಗುತ್ತೆ ಅನ್ನೋದಾದರೆ ಸಪ್ರೇಟ್ ಅದಕ್ಕೆ ಅಂತಲೇ ಒಂದು ರೂಮು, ಅಂದರೆ ನೀವು ಟೈಲರಿಂಗ್ ಕೆಲಸ ಏನೇ ಮಾಡಿದ್ರೂ ಸಮೇತ ನೀವು ಆ ರೂಮ್ ಒಳಗಡೆನೇ ಮಾಡಬೇಕು, ಆ ರೂಮಿಂದ ಆಚೆ ಬರಬಾರ್ದು. ಆ ಮೇಯ್ನ್ ಈ ಪಾಯಿಂಟಲ್ಲಿ ಏನು ಅಂದರೆ, ನಾವು ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಬಟ್ಟೆ ಕಟ್ಟಿಂಗ್ ಮಾಡಬಾರ್ದು. ಈ ಮೇಯ್ನ್ ಪಾಯಿಂಟು. ನೀವೇನಾದರೂ ಈಗ ನಾನು ಮನೇಲೇ ಬಟ್ಟೆ ಹೊಲಿತೀನಿ, ನನಗೆ ಬೇಜಾರಾಗುತ್ತೆ ಸಪ್ರೇಟಾಗಿ ಕೂತ್ಕೊಂಡು ಬಟ್ಟೆ ಕಟ್ ಮಾಡೋದಕ್ಕೆ, ಹಾಗಾಗಿ ನಾನು ಟಿ ವಿ ನೋಡ್ಕೊಂಡು ಕಟ್ ಮಾಡ್ತೀನಿ, ಟಿ ವಿ ನೋಡ್ಕೊಂಡು ಬಟ್ಟೆ ಹೊಲಿತೀನಿ, ಈ ಥರ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ನೀವೇ ಸ್ವಲ್ಪ ನಿಮಗೆ ಆಗಿ ಹೋಗ್ತಾ ಇರೋ ಕೆಲವೊಂದು ಪ್ರಾಬ್ಲಮ್ಸ್ನ ನೀವೇನೇ ನಿಮ್ಗೆ ಏನೇನು ಆಗ್ತಾಯಿದೆ ಏನು ಅಂತೇಳ್ಬಿಟ್ಟು ನೀವೇ ಒಂದು ಸಲ ರಿವೈಸ್ ಮಾಡ್ಕೊಳ್ಳಿ. ನನಗೇನು ಪ್ರಾಬ್ಲಮ್ ಆಗ್ತಾಯಿದೆ, ನಾನು ದುಡಿತಾ ಇದ್ದೀನಾ ಇಲ್ವಾ, ನಂದು ಎಷ್ಟು ದುಡಿತಾ ಇದ್ದೀನಿ, ನನಗೆ ಅದರಲ್ಲಿ ಎಷ್ಟು ಸೇವ್ ಆಗ್ತಾಯಿದೆ ಏನು ಅಂತೇಳ್ಬಿಟ್ಟು ನೀವು ಒಂದು ಸಲ ಯೋಚನೆ ಮಾಡಿಬಿಟ್ಟು ನೋಡಿ. ಆಗ ನಿಮಗೆ ಗೊತ್ತಾಗ್ತಾ ಗೊತ್ತಾಗುತ್ತೆ. ಒಂದು ನಿಮಗೆ ಏನಾದರೂ ನಾನು ಹೇಳ್ತಿರೋ ಮಾತಲ್ಲಿ ನಂಬಿಕೆ ಇಲ್ಲ ಅಂತಂದರೆ ನೀವು ಒಂದು ವಾರ ನಾನು ಹೇಳಿದ್ದೀನಲ್ಲ ಆ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಆಮೇಲೆ ನಿಮ್ಗೆ ಹೇಳಿದ್ದು ನಾನು ಹೇಳಿದ್ದು ತಪ್ಪು ಅನಿಸಿದ್ರೆ ನೀವೇನು ಮೊದಲು ಮಾಡ್ತಿದ್ರೋ ಅದನ್ನೇ ರಿಪೀಟ್ ಮಾಡಿ, ಪ್ರಾಬ್ಲಮ್ ಇಲ್ಲ. ನಾನು ಇದನ್ನು ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಮನೇಲಿ ಬಟ್ಟೆ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಅತಿಯಾಗಿ ಕತ್ರಿ ಆಡಬಾರ್ದು. ಮನೆಯಲ್ಲಿ ಕತ್ರಿ ಆಡೋದ್ರಿಂದ ಮನೆಯಲ್ಲಿ ಎಷ್ಟೇ ದುಡ್ಡು ಬಂದ್ರೂ ದುಡ್ಡು ನಿಲ್ಲೋಲ್ಲ. ಹಾಗಾಗಿ ನೀವು ಮನೇಲಿ ಏನಾದರೂ ಬಟ್ಟೆ ಹೊಲಿಯೋದಕ್ಕೆ ನಮಗೆ ಅಂಗಡಿ ಎಲ್ಲ ಮಾಡೋದಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು ಸಪ್ರೇಟ್ ರೂಮ್ ಆಗಲಿ ಮಾಡ್ಕೊಂಡು ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಸಪ್ರೇಟ್ ರೂಮ್ ಅಂತಂದರೆ ಮನೆ ಒಳಗಡೆನೇ ಅದಕ್ಕೆ ಅಂತಲೇ ಒಂದು ಜಾಗ ನೋಡಿ. ಇಲ್ಲ ನಮಗೆ ಆಗುತ್ತೆ ಅನ್ನೋದಾದರೆ ಹೊರಗಡೆ ನೀವು ಮನೆಯಿಂದ ಎಲ್ಲಾದರೂ ಸ್ಪೇಸ್ ಇತ್ತು ಅಂತಂದರೂ ಮಾಡ್ಕೊಬೋದು. ಅಕಸ್ಮಾತ್ ಇದಕ್ಕೂ ನಮ್ಗೆ ಆಗ್ತಾಯಿಲ್ಲ ಅಂತಂದರೆ ನಾವೇನು ಮಾಡ್ಬೋದು ಅಂದರೆ, ನೀವು ಬಟ್ಟೆ ಸ್ಟಿಚ್ ಮಾಡೋದನ್ನು ಮನೆ ಒಳಗಡೆನೇ ಮಾಡಿದ್ರು ಬಟ್ಟೆ ಕಟ್ಟಿಂಗ್ ಮಾತ್ರ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಯಾವುದೇ ಕಾರಣಕ್ಕೂ ನಾವು ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಬೇಕಾದರೆ ನಿಮಗೆ ಅನುಮಾನ ಇದ್ದರೆ ಈ ಟೈಲರಿಂಗ್ ಕೆಲ್ಸಗಳು ಮಾಡ್ತಾಯಿರ್ತಾರಲ್ವ, ಅದರಲ್ಲೂ ಈ ದರ್ಜೀಸ್ ಇರ್ತಾರೆ ನೋಡಿ, ಅವ್ರು ಕೆಲಸ ಮಾಡೋ ಹತ್ರ ನೀವು ಹೋಗ್ಬಿಟ್ಟು ಸುಮ್ಮನೆ ಒಂದು ಕತ್ರಿ ತೊಗೊಂಬಿಟ್ಟು ಬಟ್ಟೆ ತೊಗೊಂಡು ಕಟ್ ಮಾಡ್ಕೊಂಡು ನಿಂತ್ಕೊಳ್ಳಿ. ನಿಮಗೆ ಅವರು ನಿಮಗೆ ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದನ್ನ ನೀವು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಈ ಟಿಪ್ಸ್ನ ಹೇಳ್ದೆ ಅಂತೇಳ್ಬಿಟ್ಟು. ಏನು ಅಂದರೆ, ಯಾವುದೇ ಕಾರಣಕ್ಕೂ ದರ್ಜಿಗಳು ನೋಡಿ ಬಟ್ಟೆನ ಪದೇ ಪದೇ ವೇಸ್ಟಾಗಿ ಕತ್ರಿ ಆಡೋದಕ್ಕೆ, ಖಾಲಿ ಕತ್ರಿ ಆಡೋದಕ್ಕೆ ಬಿಡಲ್ಲ. ಖಾಲಿ ಕತ್ರಿ ಆಡೋದ್ರಿಂದ ನಮ್ಮ ಜೋಬಿಗೂ ಕತ್ರಿ, ನಮ್ಮ ಹತ್ರ ಎಷ್ಟೇ ದುಡ್ಡಿದ್ರೂ ಅದು ನಿಲ್ಲಲ್ಲ. ಇನ್ನೊಂದು ಎರಡನೇ ಟಿಪ್ಸ್ ಏನು ಅಂತಂದರೆ, ಈಗ ನಾವು ಮನೆಯಲ್ಲಿ ಬಟ್ಟೆಗಳು ಕೊಟ್ಟಿರ್ತೀವಿ, ಹೊಲ್ದಿರ್ತೀವಿ, ತುಂಬ ಡಿಸೈನ್ಗಳು ಚೆನ್ನಾಗಿ ಬಂದಿರುತ್ತೆ, ಮನಸ್ಸಾಗುತ್ತೆ ನಮಗೂ ಟೈಲರ್ಸ್ಗಳಿಗೂ ಕೆಲವ್ರಿಗೆ, ನಾವು ಅದನ್ನು ಹಾಕ್ಕೊಂಡು ಟ್ರಯಲ್ ನೋಡೋಣ, ಚೆನ್ನಾಗಿ ಕಾಣಿಸ್ತು ಅಂದರೆ ನಾವು ಸ್ಟಿಚ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಅನಿಸುತ್ತೆ. ಬಟ್ ಕೆಲವ್ರು ಏನು ಮಾಡ್ತಾರೆ, ನಮ್ಮ ಸೈಜಲ್ವ ಹಾಕ್ಕೊಂಡು ನೋಡ್ಬಿಡೋಣ ಅಂತ ಹೇಳಿ ಕೆಲವ್ರು ಹಾಕ್ಕೊಂಡು ಟ್ರಯಲ್ಲು ನೋಡ್ತಾರೆ. ಈಗ ಮಾಡೋದ್ರಿಂದ ಏನಾಗುತ್ತೆ, ಇವಾಗ ನಮಗೆ ಬಟ್ಟೆ ತಂದು ಕೊಟ್ಟಿರ್ತಾರಲ್ವ, ಆ ಪರ್ಸನ್ನ ಎನರ್ಜಿ ಬಂದು ನಮ್ಮ ಎನರ್ಜಿ ಜೊತೆಗೆ ಮಿಕ್ಸ್ ಆದಾಗ ಅವ್ರ ಮನಸ್ಸೊಳಗಡೆ ಏನು ಬ್ಯಾಡ್ ಬ್ಯಾಡು ಅಂದರೆ ಕೆಟ್ಟ ಕೆಟ್ಟ ಆಲೋಚನೆಗಳಿರುತ್ತೆ, ಅದೆಲ್ಲನೂ ನಮಗೆ ಟ್ರಾನ್ಸ್ಫರ್ ಆಗಾಗುತ್ತೆ. ಹಾಗಾಗಿ ಅದರಿಂದನೂ ನಾವು ಒಂದು ಕಾರಣದಿಂದ ಏಳಿಗೆ ಕಾಣೋದಕ್ಕೆ ಆಗಲ್ಲ. ಹಾಗಾಗಿ ಅವರು ಎಷ್ಟೇ ಚೆನ್ನಾಗಿರೋ ಬಟ್ಟೆ ತಂದುಕೊಟ್ರು ಬೇರೆಯವ್ರ ಬಟ್ಟೆನ ನಾವು ಮೈಮೇಲೆ ಹಾಕೋದ್ರಿಂದ ನಮಗೆ ಅವರ ದಾರಿದ್ರ್ಯ ಅನ್ನೋದಕ್ಕಿಂತ ಅದನ್ನು ಆ ಪದ ಬಳಸೋದು ಬೇಡ ಅನ್ನೋದಕ್ಕಿಂತ ನಮಗೆ ಅದರಿಂದ ಪಾಸಿಟಿವಿಟಿಗಿನ್ನ ಜಾಸ್ತಿ ನೆಗೆಟಿವ್ ಎನರ್ಜಿನ ನಾವೇ ಆಕರ್ಷಿಸ್ಕೊತೀವಿ. ಹಾಗಾಗಿ ಅವರು ಅವರೇ ಅಲ್ಲ, ಯಾರದೇ ಬಟ್ಟೆ ಕೊಟ್ಟರು ಅವರು ಎಷ್ಟೇ ಬಟ್ಟೆ ಚೆನ್ನಾಗಿದೆ ಅಂತಂದರೂ ಟೈಲರ ಟೈಲರ್ಗಳು ಯಾರೂ ಅವ್ರ ಬಟ್ಟೆ ಹಾಕ್ಕೊಂಡು ಟ್ರಯಲ್ ನೋಡಬಾರ್ದು. ಅವ್ರಿಗೆ ಆ ಬಟ್ಟೆ ಎಷ್ಟು ಜನ ಮುಟ್ಟಿ ಅವರ ನೆಗೆಟಿವಿಟಿ ಎಲ್ಲನೂ ನಮಗೆ ಬಂದು ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ನಾವು ಅವ್ರ ಬಟ್ಟೆನ ಯೂಸ್ ಮಾಡಬಾರ್ದು. ಇನ್ನೊಂದು ಮೇಯ್ನ್ ಥಿಂಗ್ ಬಂದು, ಮತ್ತು ಇದು ಎರಡು ಪಾಯಿಂಟ್ ಆಯಿತು. ಮೂರನೇ ಪಾಯಿಂಟ್ ಬಂದೇನು ಅಂತಂದರೆ, ಕೆಲವರು ಈ ಹಳೆ ಬಟ್ಟೆಗಳ್ನ ತಂದು ಬರೀ ಪ್ಯಾಚಪ್ ಮಾಡಿಸ್ತಾ ಇರ್ತಾರಲ್ಲ, ಈ ಹಳೆ ಬಟ್ಟೆಗಳ್ನ ಜಾಸ್ತಿ ಮಿಷಿನ್ ಮೇಲೆ ಹಾಕೋದ್ರಿಂದನೂ ನಮಗೆ ಏಳಿಗೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವ್ರಿಗೆ ಆಗೋದೇ ಇಲ್ಲ, ನಮಗೇನು ಟೈಲರಿಂಗ್ ಬರೋಲ್ಲ, ಹಾಗಾಗಿ ಈ ಥರ ಸಣ್ಣ ಪುಟ್ಟದ್ದು ಹಾಕ್ಕೊಡ್ತೀವಿ ಅನ್ನೋದಾದರೆ ನೀವು ಮಿಷಿನ್ನ ಅವ್ರ ಬಟ್ಟೆ ಹೊಲಿದ ತಕ್ಷಣವೇ ಮಿಷಿನ್ನ ಆದಷ್ಟು ಕ್ಲೀನ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಇನ್ನೊಂದು, ಮೈ ಮೇಲಿರೋ ಬಟ್ಟೆನ ಹಾಗೆ ಕೆಲವರು ವಾಶೇ ಮಾಡಲ್ಲ, ಅದೇ ಥರ ವಾಶ್ ಮಾಡ್ದೇನೆ ಒಂದು ಸಲ ಯೂಸ್ ಮಾಡಿದ್ದೀವಿ ಅಷ್ಟೇ ಅಂತ ಹೇಳಿ ತಂದು ಕೊಡ್ತಾರೆ. ಬಟ್ ಆ ಥರ ತಂದುಕೊಟ್ಟ ಬಟ್ಟೆಗಳ್ನ ಯಾವುದನ್ನೇ ಆಗಲಿ ನೀವು ಇಸ್ಕೋಬೇಡಿ. ಅವರು ವಾಶ್ ಮಾಡಿ ತಂದು ಕೊಟ್ಟರೆ ಮಾತ್ರ ನೀವು ಅದನ್ನು ಸ್ಟಿಚ್ ಮಾಡಿಕೊಡಿ. ಈ ಥರ ಎಲ್ಲ ನೀವು ಟಿಪ್ಸ್ ಫಾಲೋ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ನೀವು ಟೈಲರಿಂಗ್ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಮಾ ಇಂಪ್ರೂವ್ ಕಾಣ್ತೀರ. ನೀವು ಈ ಇದನ್ನು ಒಂದು ತಿಂಗಳು ಟ್ರೈ ಮಾಡಿಬಿಟ್ಟು ನೋಡಿ. ಇದರಲ್ಲಿ ಏನಾದರೂ ನಿಮಗೆ ಹೇಳಬೇಕು ಅಂತ ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you for watching.